ಸ್ನೇಹಿತರೆ, ನಮಗೆ ಬೇರೆ ಯಾವುದೇ ವೈಷ್ಣವ ದೇವಸ್ಥಾನದಲ್ಲಿ ಕಂಡು ಬರದಂತಹ ಒಂದು ವಿಶೇಷ ಈ ದೇವಸ್ಥಾನದಲ್ಲಿದೆ. ಅದೇ ಇಲ್ಲಿನ ಭುವನೇಶ್ವರಿ. ಇಲ್ಲಿನ ಭುವನೇಶ್ವರಿಯನ್ನು ನೀವು ನೋಡಬಹುದು. ಇಲ್ಲಿ ಮಧ್ಯದಲ್ಲಿ ಇರುವುದು ಕೊಳಲನ್ನು ನುಡಿಸುತ್ತಾ ಇರುವಂತಹ ವೇಣುಗೋಪಾಲ. ಈ ದೇವಸ್ಥಾನದ ಪ್ರಮುಖ ಆಕರ್ಷಣೆ ಲಕ್ಷ್ಮೀನಾರಾಯಣ. ಇಲ್ಲಿರುವಂತಹ ಹೊಯ್ಸಳರ ಕಾಲದ ಲಕ್ಷ್ಮೀನಾರಾಯಣ ಮೂರ್ತಿ. ಅಷ್ಟು ಅದ್ಭುತವಾಗಿರುವಂತಹ ಒಂದು ಮೂರ್ತಿ ಈ ಒಂದು ಗರ್ಭಗುಡಿನಲ್ಲಿದೆ. ಇಲ್ಲಿರುವುದು ಯೋಗ ನರಸಿಂಹ, ಲಕ್ಷ್ಮಿಯ ಜೊತೆ ಇರುವಂತಹ ಲಕ್ಷ್ಮೀ ನರಸಿಂಹ. ನೀವು ನೋಡ್ತಾ ಇದ್ದೀರಾ ವೇಣುಗೋಪಾಲ ಮೂರ್ತಿ ಎಷ್ಟು ಸುಂದರವಾಗಿದೆ ಅಂತ. ಕಪ್ಪು ಕಲ್ಲಿನಲ್ಲಿ ಕಡ್ದಿರುವಂತಹ ಶ್ರೀ ವೇಣುಗೋಪಾಲ ಮೂರ್ತಿ. ನಮಸ್ಕಾರ ಸ್ನೇಹಿತರೆ, Just Kannadiga YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಹೊಯ್ಸಳರ ಕಾಲದಲ್ಲಿ ಸುಮಾರು 1500 ದೇವಸ್ಥಾನಗಳನ್ನು ಕಟ್ಟಿದ್ರಂತೆ. ಆದರೆ ಆ ದೇವಸ್ಥಾನಗಳೆಲ್ಲ ಎಲ್ಲೆಲ್ಲಿದ್ದಾವೆ ಅಂತ ಹುಡ್ಕೋದು ತುಂಬ ಕಷ್ಟದ ಕೆಲಸ. ಎಲ್ಲೆಲ್ಲೋ ಹೆಸರೇ ಕೇಳದೆ ಇರುವಂಥ ಊರುಗಳಲ್ಲೂ ಕೂಡ ನಮಗೆ ಹೊಯ್ಸಳರ ಕಾಲದ ದೇವಸ್ಥಾನಗಳು ಕಂಡು ಬರ್ತವೆ. ನೋಡಿ, ನಾನೀಗ ಒಂದು ದೇವಸ್ಥಾನ ನೋಡೋಕೆ ಅಂತ ಬಂದಿದ್ದೀನಿ. ಈ ದೇವಸ್ಥಾನ ಇರೋದು chikkamagaluru ಜಿಲ್ಲೆ kaduru ತಾಲೂಕಿನ ದೊಡ್ಡ ಪಟ್ಟಣಗೆರೆ ಅನ್ನುವ ಊರಿನಲ್ಲಿ. ಪಟ್ಟಣಗೆರೆ ಅಂತಲೂ ಕರೀತಾರೆ, ಯಾಕಂದರೆ ಇಲ್ಲಿ ಸಮೀಪದಲ್ಲಿ ಚಿಕ್ಕ ಪಟ್ಟಣಗೆರೆ ಅಂತ ಇನ್ನೊಂದು ಊರಿದೆ. ಅಲ್ಲೂ ಕೂಡ ಒಂದು ಹೊಯ್ಸಳರ ಕಾಲದ ಈಶ್ವರನ ದೇವಸ್ಥಾನ ಇದೆ. ನೋಡಿ, ಈಗ ನಾನು ಬಂದಿರೋದು ಪಟ್ಟಣಗೆರೆಯಲ್ಲಿರುವಂತಹ ಲಕ್ಷ್ಮೀನಾರಾಯಣ ದೇವಸ್ಥಾನವನ್ನು ನೋಡೋದಕ್ಕೆ. ಸ್ನೇಹಿತರೆ, ಉಸಿರು ಬಿಗಿ ಹಿಡಿದು ಈ ಒಂದು ವಿಡಿಯೋನ ನೋಡಿ, ಯಾಕಂದರೆ ಇಲ್ಲಿರುವ ಮೂರ್ತಿಗಳನ್ನು ನಾನು ನಿಮಗೆ ಈ ವಿಡಿಯೋ ಮುಖಾಂತರ ತೋರಿಸ್ತೀನಿ. ಎಷ್ಟು ಅದ್ಭುತವಾಗಿದೆ ಅಂದರೆ 800 ವರ್ಷಗಳ ಹಿಂದೆ ಆ ವಿಗ್ರಹಗಳನ್ನು ಕೆತ್ತನೆ ಮಾಡಿರುವಂಥದ್ದು. ಈಗಿನ ಕಾಲದಲ್ಲಿ ಎಂಥ ಮಿಷಿನ್ಗೂ ಕೂಡ ಅಂಥ ಒಂದು ವಿಗ್ರಹವನ್ನು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಅಂಥ ವಿಗ್ರಹಗಳು ಈ ದೇವಸ್ಥಾನದಲ್ಲಿದೆ. ಬನ್ನಿ ನೋಡೋಣ ದೇವಸ್ಥಾನ ಹೇಗಿದೆ, ಒಳಗಿನ ಮೂರ್ತಿಗಳು ಹೇಗಿದೆ ಅಂತ. ನೋಡಿ, ಇದು ದೇವಸ್ಥಾನದ ಎಂಟ್ರೆನ್ಸ್ ದಾಟ್ಕೊಂಡು ಹೋಗ್ತಾ ಇದ್ದಾಗೆ ನಮಗೆ ಸುಮಾರು 30-40 ಕಂಬಗಳಿರುವಂಥ ಒಂದು ದೊಡ್ಡ ಮಂಟಪ ಇದೆ. ಸೊ ಈ ಮಂಟಪದ ತುಂಬ ಕಂಬಗಳೇ ಇದ್ದಾವೆ. ತುಂಬ ಚೆನ್ನಾಗಿ ಈ ಕಂಬಗಳನ್ನು ಕಡ್ದಿದ್ದಾರೆ. ನೋಡಿ, ಈ ದೇವಸ್ಥಾನದ ಒಳಗಡೆ ಬರ್ತಾ ಇದ್ದಾಗೆ ನಮಗೆ ಈ ಮಂಟಪದ ಎರಡು ಕಡೆ ಎರಡು ಗರ್ಭಗುಡಿಗಳಿದೆ. ನೋಡಿ, ಬಲಗಡೆಗೊಂದು ಗರ್ಭಗುಡಿ ಕಾಣಿಸ್ತಾ ಇದೆ, ಮತ್ತು ಎಡಗಡೆಗೊಂದು ಗರ್ಭಗುಡಿ ಇದೆ, ನೇರವಾಗಿ ದೂರದಲ್ಲಿ ಒಂದು ಗರ್ಭಗುಡಿ ಇದೆ. ಸೊ ಆ ಮುಖ್ಯ ಗರ್ಭಗುಡಿಗೆ ಹೋಗೋಕೆ ಮೊದಲು ನಾವು ಇಲ್ಲಿರುವಂತಹ ಗರ್ಭಗುಡಿಗಳನ್ನು ನೋಡ್ಕೊಂಡು ಹೋಗೋಣ. ಸ್ನೇಹಿತರೆ ನೋಡಿ, ಇದು ಹೊಯ್ಸಳರ ಕಾಲದ ವೇಣುಗೋಪಾಲ ಮೂರ್ತಿ. ನೀವು ನೋಡ್ತಾ ಇದ್ದೀರಾ ವೇಣುಗೋಪಾಲ ಮೂರ್ತಿ ಎಷ್ಟು ಸುಂದರವಾಗಿದೆ ಅಂತ. ಕಪ್ಪು ಕಲ್ಲಿನಲ್ಲಿ ಕಡ್ದಿರುವಂತಹ ಶ್ರೀ ವೇಣುಗೋಪಾಲ ಮೂರ್ತಿ. ಇದನ್ನು ನೋಡೋದಕ್ಕೆ ಒಂದು ಆನಂದ ಅಂತ ಹೇಳ್ಬಹುದು. ನೋಡಿ, ಸುಮಾರು 7 ಅಡಿ ಎತ್ತರ ಇರುವಂತಹ ಒಂದು ಮೂರ್ತಿ ಇದು. ಅದು ನೋಡಿ, ಕೆಳಭಾಗದಲ್ಲಿ ಪೀಠದಲ್ಲಿ ಗರುಡನ ಒಂದು ಶಿಲ್ಪ ಇದೆ. ಅದೇ ವಿಷ್ಣುವಿನ ವಾಹನ ಗರುಡ. ಸೊ ವಿಷ್ಣುವಿನ ವಿಗ್ರಹಗಳಲ್ಲಿ ನಾವು ಈ ಒಂದು ಮೂರ್ತಿಯನ್ನು ನೋಡ್ತೇವೆ. ನೋಡಿ, ಇದು ತ್ರಿಭಂಗಿಯಲ್ಲಿ ನಿಂತಿರುವಂತಹ ವೇಣುಗೋಪಾಲನ ಮೂರ್ತಿ. ನೋಡಿ, ಈ ಕಾಲಿನ ಎರಡು ಕಡೆ ಶ್ರೀದೇವಿ ಭೂದೇವಿ ಇದ್ದಾರೆ. ಮತ್ತು ಅದಕ್ಕಿಂತ ಸ್ವಲ್ಪ ಮೇಲ್ಭಾಗದಲ್ಲಿ ಆ ಪ್ರಭಾವಳಿಯ ತೋರಣ ಇದೆಯಲ್ವ, ಅದರಲ್ಲಿ ನೋಡಿ ಹಸು ಕರುಗಳು, ಗೋಪ ಬಾಲಕರು ಎಲ್ಲರೂ, ಗೋಪಿಕೆಯರು, ಆ ಕೃಷ್ಣ ಒಂದು ಕೊಳಲನ್ನು ನುಡಿಸ್ತಾ ಇದ್ರೆ ಆ ಕೊಳಲ ನಾದಕ್ಕೆ ಎಲ್ಲರೂ ಮೈಮರೆತು ತನ್ಮಯರಾಗಿದ್ದಾರೆ. ಅಂತ ಒಂದು ಚಿತ್ರಣ ಇರುವಂಥ ಒಂದು ಮೂರ್ತಿ ಇದು. ಕೃಷ್ಣನ ಹಿಂಭಾಗದಲ್ಲಿ ಮಕರ ತೋರಣವಿದೆ. ಅದರ ಹಿಂಭಾಗದಲ್ಲಿ ಸಣ್ಣ ಸಣ್ಣದಾಗಿ ನಮಗೆ ವಿಷ್ಣುವಿನ ದಶಾವತಾರಗಳನ್ನು ಕೆತ್ತನೆ ಮಾಡಿದ್ದಾರೆ. ಅಂದರೆ ಮತ್ಸ್ಯ, ಕೂರ್ಮ, ವರಾಹ, ನರಸಿಂಹ, ವಾಮನ, ಈ ರೀತಿಯಾಗಿ ಪರಶುರಾಮ, ರಾಮ, ಬಲರಾಮ, ಕೃಷ್ಣ, ಬುದ್ಧ, ಕಲ್ಕಿ, ಈ ರೀತಿಯಾಗಿ ದಶಾವತಾರದ ಕೆತ್ತನೆಗಳನ್ನು ನಾವು ಈ ಒಂದು ವಿಗ್ರಹದಲ್ಲಿ ಕಾಣಬಹುದು. ಸೊ ಹತ್ತಿರದಿಂದ ಇನ್ನೂ ಸ್ವಲ್ಪ ವಿಗ್ರಹವನ್ನು ತೋರಿಸ್ತೇನೆ. ನೋಡಿ, ಎಷ್ಟು ಚೆನ್ನಾಗಿದೆ ನಮ್ಮ ಹೊಯ್ಸಳರ ಕಾಲದ ಒಂದು ಮೂರ್ತಿ. ನೋಡಿ, ವೇಣುಗೋಪಾಲನ ಗರ್ಭಗುಡಿಯಲ್ಲಿ ಇನ್ನೂ ಒಂದು ಹೊಯ್ಸಳರ ಕಾಲದ ಮೂರ್ತಿ ಇದೆ, ಯೋಗ ನರಸಿಂಹ ಸ್ವಾಮಿ. ಯೋಗ ನರಸಿಂಹ ಸ್ವಾಮಿಯನ್ನು ಕೂಡ ಈ ಒಂದು ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಕೂಡ ಗರುಡ ಪೀಠದ ಮೇಲೆ ಕುಳಿತಿರುವ ಭಂಗಿಯಲ್ಲಿರುವಂತಹ ನರಸಿಂಹಸ್ವಾಮಿ. ಇದು ಕೂಡ ಅಷ್ಟೇ ಸೂಕ್ಷ್ಮವಾದ ಕೆತ್ತನೆಗಳನ್ನು ಕೂಡಿದೆ. ಇದರಲ್ಲೂ ಕೂಡ ನಾವು ಮೂರ್ತಿಯ ಪ್ರಭಾವಳಿಯಲ್ಲಿ ದಶಾವತಾರದ ಕೆತ್ತನೆಗಳನ್ನು ನೋಡ್ಬೋದು. ನೀವು ಸೂಕ್ಷ್ಮವಾಗಿ ಗಮನಿಸಿ, ದಶಾವತಾರದ ಕೆತ್ತನೆಗಳು ಈ ವಿಗ್ರಹದಲ್ಲೂ ಕೂಡ ಇದೆ. ನೋಡಿ, ವೇಣುಗೋಪಾಲ ಮತ್ತು ಯೋಗ ನರಸಿಂಹ ಇರುವಂತಹ ಒಂದು ಗರ್ಭಗುಡಿಯನ್ನು ನೋಡಿದ್ವಿ. ನೋಡಿ, ಇದೇ ಮಂಟಪದ ಇನ್ನೊಂದು ಭಾಗದಲ್ಲಿ ಇನ್ನೊಂದು ಗರ್ಭಗುಡಿ ಇದೆ. ಸೊ ಅಲ್ಲಿರುವ ವಿಗ್ರಹವನ್ನು ನೋಡಿದ್ರೆ ನೀವು ಶಾಕ್ ಆಗ್ತೀರಾ. ಅಷ್ಟು ಅದ್ಭುತವಾಗಿರುವಂತಹ ಒಂದು ಮೂರ್ತಿ ಈ ಒಂದು ಗರ್ಭಗುಡಿನಲ್ಲಿದೆ. ಇಲ್ಲಿರುವುದು ಯೋಗ ನರಸಿಂಹ, ಲಕ್ಷ್ಮಿಯ ಜೊತೆ ಇರುವಂತಹ ಲಕ್ಷ್ಮೀ ನರಸಿಂಹ. ನೋಡಿ, ಇದು ಸುಮಾರು 6 ಅಡಿ ಎತ್ತರ ಇರುವಂತಹ ಆ ಪೀಠನ ನೋಡಿ, ಪೀಠನೇ ಸುಮಾರು ಒಂದು 7 ಅಡಿ ಅಗಲ ಇರುವಂಥದ್ದು. ಅಷ್ಟು ದೊಡ್ಡ ಪೀಠದ ಮೇಲೆ 3 ವಿಗ್ರಹಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಂದರೆ ಶ್ರೀದೇವಿ, ಭೂದೇವಿ ಅಥವಾ ಲಕ್ಷ್ಮೀ ನರಸಿಂಹನನ್ನು. ನೋಡಿ, ಎಷ್ಟು ಅದ್ಭುತವಾಗಿರುವಂಥ ಲಕ್ಷ್ಮೀ ನರಸಿಂಹ. ವಿಶೇಷ ಏನು ಅಂದರೆ ಇದಕ್ಕೆ ಹಿಂಭಾಗದಲ್ಲಿ ಪ್ರಭಾವಳಿ ಇಲ್ಲ. ಪ್ರಭಾವಳಿ ಇಲ್ಲದೆ ಕೆತ್ತನೆ ಮಾಡಿರುವಂತಹ ನರಸಿಂಹ ಮೂರ್ತಿ. ನೋಡಿ, ಎರಡೂ ಗರ್ಭಗುಡಿಗಳನ್ನು ನೋಡಿಕೊಂಡು ನಾವು ದೇವಸ್ಥಾನದ ಒಳಭಾಗಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ಇದು ಹೊಯ್ಸಳರ ಕಾಲದ ಒಂದು ದ್ವಾರ. ಇದು ಪ್ರವೇಶ ದ್ವಾರ, ಬಳಪದ ಕಲ್ಲಿನಲ್ಲಿ ನಿರ್ಮಾಣ ಮಾಡಿರುವಂತಹ ಒಂದು ಪ್ರವೇಶ ದ್ವಾರ. ಪ್ರವೇಶ ದ್ವಾರದ ಎರಡೂ ಕಡೆ ವೈಷ್ಣವ ದ್ವಾರಪಾಲಕರಿದ್ದಾರೆ. ಇಲ್ಲಿ ಮೈಕ್ ಇಟ್ಟಿರೋದ್ರಿಂದ ಇನ್ನೊಂದು ಕಾಣಿಸ್ತಿಲ್ಲ.
ಇದರ ದೇವಸ್ಥಾನದ ಒಳಭಾಗಕ್ಕೆ ಹೋಗ್ತಾ ಇದ್ದಾಗೆ ನಮಗೆ ಟಿಪಿಕಲ್ ಹೊಯ್ಸಳ ಶೈಲಿಯ 4 ಕಂಬಗಳನ್ನು ನೋಡಬಹುದು. ನೀವು ನೋಡ್ತಾ ಇದ್ದೀರಾ, ತಿರುಗಣೆ ಯಂತ್ರದಲ್ಲಿ ಕಡೆದು ತಯಾರಿಸಿರುವಂತಹ 4 ಹೊಯ್ಸಳ ಶೈಲಿಯ ಸ್ತಂಭಗಳು. ಸ್ನೇಹಿತರೆ, ನಮಗೆ ಬೇರೆ ಯಾವುದೇ ವೈಷ್ಣವ ದೇವಸ್ಥಾನದಲ್ಲಿ ಕಂಡು ಬರದಂತಹ ಒಂದು ವಿಶೇಷ ಈ ದೇವಸ್ಥಾನದಲ್ಲಿದೆ. ಅದೇ ಇಲ್ಲಿನ ಭುವನೇಶ್ವರಿ. ಇಲ್ಲಿನ ಭುವನೇಶ್ವರಿಯನ್ನು ನೀವು ನೋಡಬಹುದು. ಇಲ್ಲಿ ಮಧ್ಯದಲ್ಲಿ ಇರುವುದು ಕೊಳಲನ್ನು ನುಡಿಸುತ್ತಾ ಇರುವಂತಹ ವೇಣುಗೋಪಾಲ. ಇದು ಒಂಥರ 4D ಥರ, ನಾವು ಯಾವ ಭಾಗದಲ್ಲಿ ನಿಂತ್ಕೊಂಡ್ರೂ ನಮಗೆ ಈ ಒಂದು ವೇಣುಗೋಪಾಲನ ಶಿಲ್ಪ ಕಾಣುತ್ತೆ. ಅದು ಸ್ಪಷ್ಟವಾಗಿ ನಮಗೆ ಅದು ನಿಂತಿರೋ ಭಂಗಿಯಲ್ಲೇ ಕಾಣಿಸೋ ಥರ 4 ದಿಕ್ಕುಗಳಿಂದನೂ ಕಾಣುತ್ತೆ. ನೋಡಿ, ಇದರಲ್ಲಿ ಕೃಷ್ಣ ಕೊಳಲನ್ನು ಇಲ್ಲೂ ಕೂಡ ನುಡಿಸ್ತಾ ಇದ್ದಾನೆ. ಆ ಕಾಲಿನ ಬಳಿ ನೀವು ನೋಡ್ಬೋದು, ಒಬ್ಬ ಗೋಪಬಾಲಕ ಆ ಕೊಳಲ ನಾದಕ್ಕೆ ಮೈಮರೆತು ತಾನು ತಂದಂತಹ ಒಂದು ಕೋಲು ಅದನ್ನೇ ಊರುಗೋಲಾಗಿ ಇಟ್ಕೊಂಡು ತನ್ಮಯನಾಗಿ ಮುಳುಗೋಗಿದ್ದಾನೆ. ಸೊ ಇದರಲ್ಲಿ ಒಂದು ಆನೆ ಕೂಡ ಇದೆ. ಆನೆ, ಪ್ರಾಣಿ, ಪಕ್ಷಿಗಳು, ಹಸುಗಳು, ಕರುಗಳು, ಸಿಂಹ ಕೂಡ ಒಂದು, ಸಿಂಹ ಕೂಡ ಸಿಂಹ ಅಲ್ಲ, ಹಸು ಕರುಗಳನ್ನು ಈ ಒಂದು ಶಿಲ್ಪದಲ್ಲಿ ಕೆತ್ತನೆ ಮಾಡಿದ್ದಾರೆ. ತುಂಬ ಅದ್ಭುತವಾಗಿರುವಂಥ ಒಂದು ಕೆತ್ತನೆ ಇದು. ಹಾಗೆ ನಮಗೆ ಇದೇ ವಿಧಾನದಲ್ಲಿ ಇದೇ ಭುವನೇಶ್ವರಿಯಲ್ಲಿ ಅಷ್ಟದಿಕ್ಪಾಲಕರನ್ನು ಕೂಡ ಕೆತ್ತನೆ ಮಾಡಿದ್ದಾರೆ. ಸೊ ಭುವನೇಶ್ವರಿಯಲ್ಲಿ ಕೃಷ್ಣನನ್ನು ನೋಡಿದ್ವಿ, ವೇಣುಗೋಪಾಲನ ನೋಡಿದ್ವಿ. ಇನ್ನು ಮುಖ್ಯ ಗರ್ಭಗುಡಿ ಕಡೆ ಹೋಗ್ತಾ ಇದ್ದೀನಿ ಈಗ. ಈ ದೇವಸ್ಥಾನದ ಪ್ರಮುಖ ಆಕರ್ಷಣೆ ಲಕ್ಷ್ಮೀನಾರಾಯಣ. ಇಲ್ಲಿರುವಂತಹ ಹೊಯ್ಸಳರ ಕಾಲದ ಲಕ್ಷ್ಮೀನಾರಾಯಣ ಮೂರ್ತಿ ಇದು. ಮುಖ್ಯ ಗರ್ಭಗುಡಿಯಲ್ಲಿ ಗರುಡ ಪೀಠದ ಮೇಲೆ ಕುಳಿತಿರುವಂತಹ ಲಕ್ಷ್ಮೀನಾರಾಯಣ. ನೋಡಿ, ನಾರಾಯಣ ಲಕ್ಷ್ಮಿಯನ್ನು ತನ್ನ ಎಡತೊಡೆಯ ಮೇಲೆ ಕುಳ್ಳರಿಸಿಕೊಂಡಿರುವಂಥದ್ದು. ನೋಡಿ, ಕೈಗಳಲ್ಲಿ 4 ಆಯುಧಗಳನ್ನು ಹಿಡಿದು ಸ್ವಾಮಿ ಕುಳಿತಿರುವಂಥದ್ದು. ಅದೇನೆಂದರೆ ಶಂಖ, ಪದ್ಮ, ಗದೆ ಮತ್ತು ಚಕ್ರ, 4 ಕೈಗಳಲ್ಲಿ ನೋಡ್ತಿದ್ದೀವಿ. ಅದೇ ಲಕ್ಷ್ಮಿಯ ಕೈಯಲ್ಲಿ ನಾವು ಎಡಗೈಯಲ್ಲಿ ಒಂದು ತಾವರೆ ಹೂವು ಅಂದರೆ ಪದ್ಮವನ್ನು ನೋಡ್ತೀವಿ. ಬಲಗೈ ಸ್ವಾಮಿಯನ್ನು ಬಳಸಿಕೊಂಡು ಕೂತ್ಕೊಂಡಿರೋ ಥರ ಇದೆ. ಮತ್ತು ಇಲ್ಲೂ ಕೂಡ ವಿಗ್ರಹದ ಪ್ರಭಾವಳಿಯಲ್ಲಿ ದಶಾವತಾರದ ಕೆತ್ತನೆಗಳನ್ನು ನಾವು ನೋಡಬಹುದು. ಸ್ಪಷ್ಟವಾಗಿ ನಿಮಗೆ ಕಾಣಿಸುತ್ತೆ. ಮತ್ಸ್ಯ, ಕೂರ್ಮ, ವರಾಹ ಎಲ್ಲ 10 ಅವತಾರಗಳು ನಮಗೆ ಈ ಒಂದು ವಿಗ್ರಹದಲ್ಲಿ ಕಾಣುತ್ತೆ. ವಿಗ್ರಹದ ಮೇಲ್ಭಾಗದಲ್ಲಿರುವಂಥದ್ದು ನೋಡಿ, ಎಷ್ಟು ಚೆನ್ನಾಗಿದೆ ಮೇಲ್ಭಾಗದಲ್ಲಿ ಕೂಡ.
ಸೊ ಕೀರ್ತಿ ಮುಖ ಕೆಳಭಾಗದಲ್ಲಿ ನಮಗೆ ಕಿರೀಟ ಬರುತ್ತೆ. ಆ ಕಿರೀಟ ಕೂಡ ಸೂಕ್ಷ್ಮವಾದ ಕೆತ್ತನೆಗಳಿಂದ ಕೂಡಿರುವಂಥದ್ದು. ಮತ್ತು ವಿಗ್ರಹದ ಮೈ ಮೇಲಿರುವಂತಹ ಆಭರಣಗಳು ಅಷ್ಟೇ, ವೈಜಯಂತಿ ಮಾಲೆ, ಕಂಠೀಹಾರ, ಕೈಗಳಿಗೆ ಹಾಕಿರುವಂತಹ ಉಂಗುರಗಳು, ಮತ್ತು ಕೈ ಕಡಗ, ಕಾಲು ಕಡಗ, ಆ ಒಂದು ಪೀಠದಲ್ಲಿ ಗರುಡನು ಕೈ ಮುಗಿದು ಕುಳಿತುಕೊಂಡಿರೋ ಥರ ಈ ಒಂದು ವಿಗ್ರಹದಲ್ಲಿ ನಾವು ಕಾಣಬಹುದು. ಸ್ನೇಹಿತರೆ, ದೇವಾಲಯದ ಒಳಭಾಗವನ್ನು ನೋಡಿದ್ರಲ್ಲ, ಎಷ್ಟು ಅದ್ಭುತವಾದ ಮೂರ್ತಿಗಳಿರುವಂಥ ಒಂದು ದೇವಸ್ಥಾನ. ನನಗಂತೂ ತುಂಬಾ ಸಂತೋಷ ಆಯಿತು. ವೇಣುಗೋಪಾಲ, ಲಕ್ಷ್ಮೀ ನರಸಿಂಹ ಎರಡು ವಿಗ್ರಹ ಮತ್ತು ಲಕ್ಷ್ಮೀನಾರಾಯಣನ ವಿಗ್ರಹ ಅಂತೂ ಅದ್ಭುತವಾಗಿತ್ತು. ನೋಡಿ, ಇದು ದೇವಸ್ಥಾನದ ಹೊರಭಾಗ, ಅಂದರೆ ಮೇಲ್ಭಾಗದ ಶಿಖರವನ್ನು ಹೊಸದಾಗಿ ನಿರ್ಮಾಣ ಮಾಡಿದ್ದಾರೆ. ಆದರೆ ಹಿಂಭಾಗದಲ್ಲೆಲ್ಲ ನಮಗೆ ಮೂಲ ಹೊಯ್ಸಳ ದೇವಸ್ಥಾನನೇ ಕಾಣುತ್ತೆ. ನೋಡಿ, ಒಂದು ಮೂರ್ನಾಲ್ಕು ಪಟ್ಟಿಗೆಗಳಿರುವಂತಹ ಅಧಿಷ್ಠಾನ, ಅದರ ಮೇಲ್ಗಡೆ ಗೋಡೆಗಳು. ಆ ಗೋಡೆಗಳಲ್ಲಿ ಏನು ಅಂಥ ಕೆತ್ತನೆಗಳು ಇಲ್ಲದೇ ಇದ್ರೂ ಕೂಡ ಸಣ್ಣ ಸಣ್ಣ ಕಂಬದ ರಚನೆಗಳನ್ನು ನಾವು ನೋಡಬಹುದು. ನೋಡಿ, ಇದು ಪಟ್ಟಣಗೆರೆಯ ಹೊಯ್ಸಳ ದೇವಾಲಯ, ಲಕ್ಷ್ಮೀನಾರಾಯಣ ತ್ರಿಕೂಟ ದೇವಾಲಯ. ನೋಡಿ, ಇದು ಹಿಂಭಾಗದಿಂದ ಈ ರೀತಿ ದೇವಸ್ಥಾನ ಕಾಣುತ್ತೆ. ಸ್ನೇಹಿತರೆ, ನೋಡಿದ್ರಲ್ಲ, chikkamagaluru ಜಿಲ್ಲೆ kaduru ತಾಲೂಕಿನ ಪಟ್ಟಣಗೆರೆಯ ಶ್ರೀ ಲಕ್ಷ್ಮೀನಾರಾಯಣ ತ್ರಿಕೂಟ ದೇವಸ್ಥಾನ. ದಯವಿಟ್ಟು ನೀವೇನಾದರೂ ಕಡೂರಿಗೆ ಬಂದರೆ ಅಥವಾ ಕಡೂರಿನವರಾಗಿದ್ದರೆ ಈ ಒಂದು ದೇವಸ್ಥಾನಕ್ಕೆ ಭೇಟಿ ಕೊಡಿ. ಇಷ್ಟು ಅದ್ಭುತವಾಗಿರುವ ದೇವಸ್ಥಾನಕ್ಕೆ ಇಲ್ಲಿ ಜನನೇ ಬರೋದಿಲ್ಲ, ಯಾಕಂದರೆ ಇದು ಹೊರಗಡೆ ಅಷ್ಟು ಪರಿಚಯ ಇಲ್ಲ ದೇವಸ್ಥಾನ. ನೀವು ಬಂದು ಇದರ ಎಲ್ಲ ಫೋಟೋಗಳನ್ನು ಎಲ್ರಿಗೂ ಶೇರ್ ಮಾಡಿ, ಎಲ್ಲ ಬಂದು ಈ ಒಂದು ದೇವಸ್ಥಾನವನ್ನು ನೋಡುವಂತಾಗಲಿ. ನಮ್ಮ ಹೊಯ್ಸಳ ಶೈಲಿ ಮತ್ತು ಹೊಯ್ಸಳ ಶಿಲ್ಪಿಗಳು ಕಷ್ಟಪಟ್ಟು ನಿರ್ಮಿಸಿರುವಂತಹ ದೇವಸ್ಥಾನ, ಕಡೆದಂತಹ ಶಿಲ್ಪಗಳು ಎಲ್ಲ ಕಡೆ ಪ್ರಚಾರ ಆಗಬೇಕು. ಎಲ್ಲರೂ ಈ ಒಂದು ಸೌಂದರ್ಯವನ್ನು ಕಣ್ತುಂಬಿಸ್ಕೋಬೇಕು. ಅಷ್ಟು ಅದ್ಭುತವಾಗಿರುವಂತಹ ಒಂದು ಮೂರ್ತಿ ಮುಖ್ಯ ಗರ್ಭಗುಡಿಯಲ್ಲಿದೆ. ಮಿಕ್ಕೆರಡು ಗರ್ಭಗುಡಿಯಲ್ಲೂ ಕೂಡ ನಮಗೆ ವೇಣುಗೋಪಾಲ, ನರಸಿಂಹನ ಮೂರ್ತಿಗಳಿದ್ದಾವೆ. ತುಂಬ ಚೆನ್ನಾಗಿರೋದು. ನನಗಂತೂ ತುಂಬ ಇಷ್ಟ ಆಯಿತು ದೇವಸ್ಥಾನ. ನಾನು ಕೂಡ ಮತ್ತೆ ಈ ಕಡೆಗೆ ಬಂದಾಗ ಖಂಡಿತ ಭೇಟಿ ಕೊಡ್ತೀನಿ. ನೀವು ಕೂಡ ಭೇಟಿ ಮಾಡಿ. ಹೀಗೆ ನೋಡ್ತಾ ಇರಿ Just Kannadiga YouTube channel. ದಯವಿಟ್ಟು ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹೀಗೆ ನೋಡ್ತಾ ಇರಿ. ಧನ್ಯವಾದಗಳು.